ಎಲ್ರಿಗೂ ನಮಸ್ಕಾರ. ಪ್ರಗ್ನೆಂಟ್ ಸಮಯದಲ್ಲಿ ಕೆಮ್ಮು ನಿವಾರಣೆಗಾಗಿ ನೀವು ಗರ್ಭಿಣಿ ಸಮಯದಲ್ಲಿ ಕೆಮ್ಮು ಕಡಿಮೆ ಮಾಡುವ ಸಲುವಾಗಿ ಮನೆಯ ಮದ್ದು. ನೀವು ಬೆಳಗ್ಗೆ ಎದ್ದ ತಕ್ಷಣ ಒಂದು ಗ್ಲಾಸ್ ಲುಕ್ವಾರ್ಮ್ ವಾಟರ್ನಲ್ಲಿ ಅರ್ಧ ಚಮಚ ಉಪ್ಪನ್ನು ಬೆರೆಸಿ ಚೆನ್ನಾಗಿ ಮಿಶ್ರಣ ಮಾಡಿ ಆ ನೀರನ್ನ ಬಾಯಲ್ಲಿ ಹಾಕೊಂಡು ಚೆನ್ನಾಗಿ ಗಾರ್ಗ್ಲಿಂಗ್ ಮಾಡ್ತಾ ಬಂದಲ್ಲಿ, ನೀವು ಬಾಯಲ್ಲಿ ಹಾಕೊಂಡು ಚೆನ್ನಾಗಿ ಆಹಾ ಅಂತ ಗಾರ್ಗ್ಲಿಂಗ್ ಮಾಡ್ತಾ ಬಂದಲ್ಲಿ, ನೀವು ಒಂದ್ ಗ್ಲಾಸ್ ನೀರಿನಲ್ಲಿ ಉಪ್ಪನ್ನು ಬೆರೆಸಿ ಆ ನೀರಿಂದ ನೀವು ಬಾಯನ್ನು ಮುಕ್ಕಳಿಸಿ ಅಥವಾ ಗಾರ್ಗ್ಲಿಂಗ್ ಮಾಡ್ತಾ ಬಂದಲ್ಲಿ, ಇದೇ ರೀತಿ ನೀವು ಊಟಕ್ಕಿಂತ ಮುಂಚೆ ಮುಂಜಾನೆ ಹಾಗೂ ಮಧ್ಯಾಹ್ನ ಹಾಗೂ ಸಾಯಂಕಾಲ ಮಾಡ್ತಾ ಬಂದಲ್ಲಿ 2ರಿಂದ 3 ದಿವಸದಲ್ಲಿ ಸಂಪೂರ್ಣ ಕಡಿಮೆ ಆಗುತ್ತೆ. ಪ್ರೆಗ್ನೆಂಟ್ ಇದ್ದಾಗ ಇಮ್ಯುನಿಟಿ ಕಡಿಮೆ ಇರುತ್ತೆ, ಹಾಗಾಗಿ ನಮಗೆ ವೈರಲ್ ಇನ್ಫೆಕ್ಷನ್ ಬಹಳಷ್ಟು ಆಗೋ ಚಾನ್ಸಸ್ ಇರುತ್ತೆ. ಇದರಿಂದ ಕೂಡ ನಿಮಗೆ ಕೆಮ್ಮು ಕಡಿಮೆ ಆಗತ್ತೆ. ನೀವು ಒಂದು ಗ್ಲಾಸ್ ಲುಕ್ವಾರ್ಮ್ ವಾಟರ್ನಲ್ಲಿ ಸ್ವಲ್ಪ ಉಪ್ಪನ್ನು ಬೆರೆಸಿ ಮುಂಜಾನೆ ಹಾಗೂ ಮಧ್ಯಾಹ್ನ ಹಾಗೂ ಸಾಯಂಕಾಲ ಊಟಕ್ಕಿಂತ ಮುಂಚೆ ಗಾರ್ಗ್ಲಿಂಗ್ ಮಾಡ್ತಾ ಬಂದಲ್ಲಿ ನಿಮಗೆ ಕೆಮ್ಮು ಕಡಿಮೆ ಆಗುತ್ತೆ, ಅಥವಾ 2 ಅಥವಾ 3 ದಿವಸದಲ್ಲಿ. ಮತ್ತು ಇನ್ನು ಎರಡನೇ ವಿಧಾನ ಏನಂತಂದ್ರೆ, ನೀವು ಟೀ ಕುಡಿತೀರ ಅಂತಂದ್ರೆ ಟೀಯಲ್ಲಿ ಸ್ವಲ್ಪ ಅಲ್ಲವನ್ನ ಚೆನ್ನಾಗಿ ಅಲ್ಲದ ರಸವನ್ನು ಹಾಕಿ ಟೀಯನ್ನು ಸೇವಿಸುವುದರಿಂದ ಮುಂಜಾನೆ ಹಾಗೂ ಮಧ್ಯಾಹ್ನ ಹಾಗೂ ಸಾಯಂಕಾಲ 3 ಟೈಮ್ಸ್ ಕುಡಿಯುವುದರಿಂದ ಕೂಡ ಕೆಮ್ಮು ಕಡಿಮೆ ಆಗತ್ತೆ. ಮತ್ತು ನಿಮಗೆ ಬ್ಲ್ಯಾಕ್ ಟೀಯಲ್ಲಿ ನೀವು ಬ್ಲ್ಯಾಕ್ ಟೀ ಕುಡಿತೀರ ಅಂತಂದ್ರೆ ಅದರಲ್ಲೂ ಸ್ವಲ್ಪ ಅಲ್ಲವನ್ನು ಹಾಕಿ ನೀವು ಅಲ್ಲದ ರಸವನ್ನು ಹಾಕಿ ನೀವು ಅಲ್ಲದ ಪೇಸ್ಟ್ ಅನ್ನು ಹಾಕಿ ಚೆನ್ನಾಗಿ ಬೇಯಿಸಿ ಬ್ಲ್ಯಾಕ್ ಟೀಯನ್ನು ಮುಂಜಾನೆ ಹಾಗೂ ಮಧ್ಯಾಹ್ನ ಹಾಗೂ ಸಾಯಂಕಾಲ ಸೇವಿಸೋದ್ರಿಂದ ಕೂಡ ಪ್ರೆಗ್ನೆಂಟ್ ಸಮಯದಲ್ಲಿ ಆಗುವಂತ ಕೆಮ್ಮು ಕಡಿಮೆ ಆಗತ್ತೆ. ಅಥವಾ ಸ್ವಲ್ಪ ತುಳಸಿಯ ರಸ, ಅದರಲ್ಲಿ ಶುದ್ಧವಾದ ಜೇನುತುಪ್ಪ 1 ಚಮಚವನ್ನ ಹಾಕಿ ನೀವು ತುಳಸಿ ರಸ ಅರ್ಧ ಚಮಚ ಮತ್ತು ಶುದ್ಧವಾದ ಜೇನುತುಪ್ಪ 1 ಚಮಚವನ್ನು ಮಿಶ್ರಣ ಮಾಡಿ ಮುಂಜಾನೆ ಹಾಗೂ ಸಾಯಂಕಾಲ ನೀವು ಸೇವಿಸುತ್ತಾ ಬಂದಲ್ಲಿ 2 ಅಥವಾ 3 ದಿವಸದಲ್ಲಿ ನಿಮಗೆ ಕೆಮ್ಮು ಸಂಪೂರ್ಣ ಕಡಿಮೆ ಆಗತ್ತೆ. ನಿಮಗೆ ಬಹಳಷ್ಟು ಸಮಯದಲ್ಲಿ ಏನಾಗಿರುತ್ತೆ ಅಂದ್ರೆ ಇಮ್ಯುನಿಟಿ ಕಡಿಮೆ ಆಗಿರುತ್ತೆ. ಹಾಗಾಗಿ ನೀವು ನಾವು ಇದಕ್ಕಿಂತ ಮೊದಲು ಹೇಳಿರುವಂತಹ ಇದರಲ್ಲಿ ಮೆಥಡ್ ಅಲ್ಲಿ ನೀವು ಮಾಡುತ್ತಾ ಬಂದಲ್ಲಿ ನೀವು ಕೆಮ್ಮು ಸಂಪೂರ್ಣ ಕಡಿಮೆ ಆಗತ್ತೆ. ಅಥವಾ ನಿಮಗೆ ಆಗ್ತಾ ಇಲ್ಲ, ಇವೆಯಲ್ಲಿ ಏನೋ ಒಂದು ಆಗ್ತಾ ಇಲ್ಲ ಅಂತಂದ್ರಲ್ಲಿ ಇದ್ರಲ್ಲಿ ಯಾವುದೋ ಒಂದು ಮಾಡಕ್ ಆಗ್ತಿಲ್ಲ ಅಂತಂದಾಗ ಡೈಲಿ ನೈಟ್ ಒಂದು ಗ್ಲಾಸ್ ಹಾಲಿನಲ್ಲಿ ಸ್ವಲ್ಪ ಅರಿಶಿಣವನ್ನು ಹಾಕಿ, ಒಂದು ಗ್ಲಾಸ್ ಹಾಲಿನಲ್ಲಿ ಸ್ವಲ್ಪ 1 ಸ್ಪೂನ್ ನೀವು ಅರಿಶಿಣ ಹಾಕಿ ಚೆನ್ನಾಗಿ ಕುದಿಸಿ ಆರಿಸಿದ ನಂತರ ಸ್ವಲ್ಪ ಲುಕ್ವಾರ್ಮ್ ಇದ್ದಾಗ ನೀವು ಮುಂಜಾನೆ ಹಾಗೂ ಸಾಯಂಕಾಲ ನೀವು ಸೇವಿಸ್ತಾ ಬಂದಲ್ಲಿ ನಿಮಗೆ ಇಮ್ಯುನಿಟಿ ಬೂಸ್ಟ್ ಮಾಡುತ್ತೆ. ನೀವು 2 ಅಥವಾ 3 ದಿವಸ ಇದೇ ರೀತಿ ಮಾಡ್ತಾ ಬಂದಲ್ಲಿ ಕೆಮ್ಮು ಸಂಪೂರ್ಣವಾಗಿ ಕಡಿಮೆ ಆಗುತ್ತೆ. ಗರ್ಭಿಣಿಯಲ್ಲಿ ಇಮ್ಯುನಿಟಿ ಕಡಿಮೆ ಇದ್ದಾಗ, ಕೆಮ್ಮು ಇದ್ದಾಗ ಈ ಮೆಥಡ್ ಅನ್ನು ಮಾಡುತ್ತಾ ಬಂದಲ್ಲಿ 100% ನಿಮಗೆ ಕೆಮ್ಮು ಕಡಿಮೆ ಆಗುತ್ತೆ. ಇದಕ್ಕಿಂತ ಮೊದಲು ಹೇಳಿರುವಂತ ಎಲ್ಲಾ ಮೆಥಡ್ ಅನ್ನು ನೀವು ಮಾಡ್ತಾ ಬಂದಲ್ಲಿ ಯಾವುದೇ ರೀತಿಯಂತ ಇಮ್ಯುನಿಟಿ ಕಮ್ಮಿ ಆಗಿರ್ಬೋದು ಅಥವಾ ವೈರಲ್ ಆಗಿರ್ಬೋದು ಅಥವಾ ಬ್ಯಾಕ್ಟೀರಿಯಲ್ ಆಗಿರ್ಬೋದು, ಏನೇ ಇದ್ರೂ ಕೂಡ ಕೆಮ್ಮು ಸಂಪೂರ್ಣವಾಗಿ ಕಡಿಮೆ ಆಗುತ್ತೆ. ನೀವು ಎಕ್ಸ್ಟರ್ನಲ್ ಆಗಿ ಯಾವುದೋ ಟ್ಯಾಬ್ಲೆಟ್ ಅನ್ನು ಸೇವಿಸೋದ್ರಿಂದ ಬಾಡಿಗೆ ಬಹಳಷ್ಟು ಸೈಡ್ ಎಫೆಕ್ಟ್ ಆಗಿರುತ್ತೆ, ನಿಮಗೂ ಹಾಗೂ ನಿಮ್ಮ ಮಗುವಿಗೂ ಸೈಡ್ ಎಫೆಕ್ಟ್ ಆಗಿರುತ್ತೆ. ಹಾಗಾಗಿ ಈ ಸಿಂಪಲ್ ಮೆಥಡ್ ಅನ್ನು ಮಾಡುತ್ತಾ ಬಂದಲ್ಲಿ ಕೆಮ್ಮು ಸಂಪೂರ್ಣವಾಗಿ ಕಡಿಮೆ ಆಗುತ್ತೆ. 2 ಅಥವಾ 3 ದಿವಸ ಮಾಡುತ್ತಾ ಬಂದಲ್ಲಿ ಪ್ರೆಗ್ನೆಂಟ್ ಸಮಯದಲ್ಲಿ ಆಗಿರುವಂತಹ ಕೆಮ್ಮು ಸಂಪೂರ್ಣ ಕಡಿಮೆ ಆಗುತ್ತೆ. ಈ ಹೆಲ್ತ್ ಟಿಪ್ಸ್ ನಿಮ್ಗೆ ಇಷ್ಟವಾದಲ್ಲಿ ಇದೇ ರೀತಿ ಮತ್ತಷ್ಟು ಹೆಲ್ತ್ ವಿಡಿಯೋಗಳಿಗಾಗಿ ಲೈಕ್ ಮಾಡಿ ಮತ್ತು ಶೇರ್ ಮಾಡಿ ಮತ್ತು ಕಮೆಂಟ್ ಮಾಡಿ. ಧನ್ಯವಾದಗಳು.